ಈ ದಿನ ನಾನು ಬಂದು ಇಲ್ಲಿ ಪ್ರಸಾದ ಸ್ವೀಕರಿಸಿದೆ. ನಮ್ಮ ಹನುಮಂತನ ಆಶೀರ್ವಾದದಿಂದ ಎಷ್ಟು ಮಧುರವಾಗಿದೆ ಅಂದರೆ ಅಷ್ಟು ಹೇಳಲಾರ್ದು, ರಾಮಾಮೃತಂ ಅಂತ ಹೇಳ್ಬೋದು ಇದನ್ನ. ದಿನನಿತ್ಯ ಆಗುವಂಗೆ ಮಾಡಬೇಕು ಅಂತ ಸಂಕಲ್ಪ ನನ್ನ ತಂದೆಯವರ ಮನಸ್ಸಿನಲ್ಲಿದ್ದು, ಅದನ್ನು ನಾನು ಇವಾಗ ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈಗ ಏಕೆಂದರೆ 86 ಅಥವಾ 7ರಲ್ಲ ನಾವು ಲಕ್ಷಾರ್ಚನೆ ಪ್ರಾರಂಭ ಮಾಡಿದ್ವಿ. ಆವತ್ತಿನಿಂದ ಇವತ್ತುವರೆಗೂ ಲಕ್ಷಾರ್ಚನೆ ಬಹಳ ವಿಜೃಂಭಣೆಯಿಂದ ದಿನ ದಿನೇ ದಿನೇ ಅಭಿವೃದ್ಧಿಯಾಗಿ ಬಹಳ ಶೋಭಾಮನಕರವಾಗಿದೆ. ಆಂಜನೇಯನ ಭಕ್ತರು ಬಹಳ ಜನ ಇದ್ದಾರೆ. ಅವ್ರಿಗೆಲ್ಲ ಇದೊಂದು ಮೆಸೇಜ್ ಆಗಬೇಕು. ಅವರು ನಮ್ಮ ಮುಳಬಾಗಲ್ಲು ಪ್ರಸಿದ್ಧ ವೀರಾಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಕೋರುತ್ತಾ, ಅವರ ಸೇವೆ ನಾರಾಯಣಪ್ಪನ ಸೇವೆ ಆಗಿದೆ. ಕೀಲಾಗಾಣಿ ನಾರಾಯಣಪ್ಪ ಮತ್ತು ನಮ್ಮ ಸುಬ್ರಹ್ಮಣ್ಯ ಅವ್ರ ತೋಟದಿಂದ ಸೊಪ್ಪನ್ನು ತಂದು ಅಲ್ಲಿ ಮಾಡಿಸಿದ ರುಚಿ ಎಷ್ಟಿದೆ ಅಂತಂದ್ರೆ ಎಲ್ಲ ಔಷಧಿಗಳೆಲ್ಲ ಹೊಡೆದ್ಬಿಟ್ರು. ಆದರೆ ಇವತ್ತು ಅಮೃತ ಆರ್ಗ್ಯಾನಿಕ್ ನಾವು ತಿಂದ್ವಿ, ಅದು ಬಹಳ ಸಂತೋಷವಾಯಿತು ನನಗೆ. ಈ ದಿನ ಒಂದು ಒಳ್ಳೆಯ ಶುಭ ದಿನ, ನನಗೆ ಭಾಳ ಸಂತೋಷವಾಗಿದೆ. ನಮ್ಮ ಸ್ಪೆಷಲ್ ಆಫೀಸರ್ ಆಗಿರುವ ಸುಬ್ರಹ್ಮಣ್ಯ ಅವರು ಈ ಕೋರಿಕೆ ಕೋರಿದ ಮೇಲೆ ಒಂದು ಕಟ್ಟಡ, ಇದು ಅಡುಗೆ ಮಾಡೋ ಕೋಣೆ ಬೇಕು ಅಂತಂದಕ್ಕೆ ನಾವು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನನ್ನ ಭಾವನೆ. ಕಾರಣ ಒಂದು ಮಹತ್ವ ಇದೆ ನೋಡಿ. ನಮ್ಮ ತಂದೆಯವರು 1976ರಲ್ಲಿ ಪಿಟ್ಸ್ಬರ್ಗಲ್ಲಿ ದೇವಸ್ಥಾನ ಇನಾಗ್ರೇಷನ್ ಮಾಡಿದ್ರು.
ಆ ದಿನ ಮೊದಲನೇ ಶನಿವಾರ ಆಗಿದೆ. ನಾನು ದರ್ಶನಕ್ಕೆ ಹೋದಾಗ ನಾನು ಒಂದು 10 ವರ್ಷದಿಂದ ಹೋಗಬೇಕು ಅಂತಿದ್ದೆ. ಮೊನ್ನೆ ನನಗೆ ಒಣಗೊಡ್ತು. ಆ ದಿವಸ ಹೋದಾಗ ಅವರು ಅದಕ್ಕೆ ಒಂದು ವಾರದ ಮುಂಚೆ, ಅಣ್ಣ ಈ ಶನಿವಾರದಿಂದ ಮಾಡ್ತಾ ಎಲ್ಲಿದ್ದೀಯ ಅನ್ನ, ನಾನು ಸರಿ ಅಮೇರಿಕಾದಲ್ಲಿದ್ದೀನಪ್ಪ ಅಂತ ನಮ್ಮ ಸುಬ್ರಹ್ಮಣ್ಯ ಸರ್ ಅವ್ರಿಗೆ ಹೇಳಿದೆ. ಅದನ್ನು ಪಾಪ ನೀವು ಚಾಲನೆ ಮಾಡಿ ಆಮೇಲೆ ಬರ್ತೀನಿ ನಾನು ಅಂತಂದೆ. ಈ ದಿನ ನಾನು ಬಂದು ಇಲ್ಲಿ ಪ್ರಸಾದ ಸ್ವೀಕರಿಸಿದೆ. ನಮ್ಮ ಹನುಮಂತನ ಆಶೀರ್ವಾದದಿಂದ ಎಷ್ಟು ಮಧುರವಾಗಿದೆ ಅಂದರೆ ಅಷ್ಟು ಹೇಳಲಾರ್ದು, ರಾಮಾಮೃತಂ ಅಂತ ಹೇಳ್ಬೋದು ಇದನ್ನು. ಈ ರಾಮಾಮೃತಂ ಥರ ಇದೆ ಇದು. ನನಗೆ ಬಹಳ ತೃಪ್ತಿಕರವಾಯಿತು. ನನ್ನ ಸಂಕಲ್ಪ ಏನು ಅಂದರೆ, ಭಕ್ತಾದಿಗಳೆಲ್ಲರೂ ಇದನ್ನು ದಿನನಿತ್ಯ ಆಗುವಂಗೆ ಮಾಡಬೇಕು ಅಂತ ಸಂಕಲ್ಪ ನನ್ನ ತಂದೆಯವರ ಮನಸ್ಸಿನಲ್ಲಿದ್ದು, ಅದನ್ನು ನಾನು ಇವಾಗ ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದೀನಿ. ಅವರು ಅದನ್ನು ನಮ್ಮ ದೇವಸ್ಥಾನದಲ್ಲಿ ಹೆಂಗಿದ್ರು ಅರ್ಚನೆ ಟಿಕೆಟು ಇದಂತಾರೆ. ಭಕ್ತಾದಿಗಳು ಯಾರೇ ಆಗಲಿ, ಅವ್ರು ಹುಟ್ಟಿದ ದಿವಸ ಆಗ್ಬೋದು, ಮ್ಯಾರೇಜ್ ದಿವಸ ಆಗಿರ್ಬೋದು, ಮಕ್ಕಳ ಬರ್ತ್ಡೇ ದಿವಸ ಆಗಿರ್ಬೋದು, ಒಂದು ದಿವಸ ಆಗೋದಕ್ಕೆ ಒಂದು ಮಿನಿಮಮ್ ಅಂತ ಏನೋ ಇಟ್ಟಿರ್ತಾರೆ. ಅದನ್ನು ಠೇವಣಿ ಮಾಡಿ ಅದ್ರ ಬರೋ ಬಡ್ಡಿನಲ್ಲಿ ಅವ್ರು ಕಾಯಂ ಇರೋ ತನಕನೂ ಅನ್ನದಾನ ಅವ್ರ ಹೆಸರಿನಲ್ಲಿ ಇಲ್ಲಿ ಆಗತ್ತೆ. ಅದು ಎಷ್ಟೆಷ್ಟು ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆ ಭಕ್ತಾದಿಗಳು ಬಂದಾಗ ಅದಕ್ಕೆ ದಾಖಲಾತಿಗಳು, ಹಣ ಸಂಗ್ರಹಣೆ ಎಲ್ಲ ಸರಿಯಾಗಿರುತ್ತೆ. ನಮ್ಮ ಈಗ ಏಕೆಂದರೆ 86 ಅಥವಾ 7ರಲ್ಲ ನಾವು ಲಕ್ಷಾರ್ಚನೆ ಪ್ರಾರಂಭ ಮಾಡಿದ್ವಿ. ಆವತ್ತಿನಿಂದ ಇವತ್ತುವರೆಗೂ ಲಕ್ಷಾರ್ಚನೆ ಬಹಳ ವಿಜೃಂಭಣೆಯಿಂದ ದಿನೇ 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 ಅಭಿವೃದ್ಧಿಯಾಗಿ ಬಹಳ ಶೋಭಾಮನಕರವಾಗಿದೆ. ಎಲ್ಲ ಭಕ್ತರು ನಾನು ಮುಂದು ನಾನು ಮುಂದು ಅಂತ ಬಂದ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಆಂಜನೇಯನಿಗೆ. ಆಂಜನೇಯನ ಭಕ್ತರು ಬಹಳ ಜನ ಇದ್ದಾರೆ. ಅವ್ರಿಗೆಲ್ಲ ಇದೊಂದು ಮೆಸೇಜ್ ಆಗಬೇಕು. ಅವರು ನಮ್ಮ ಮುಳಬಾಗಲ್ಲು ಪ್ರಸಿದ್ಧ ವೀರಾಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ಕೋರುತ್ತಾ ಇವತ್ತು ನನ್ನ ಮನಸ್ಸು ಬಹಳ ಸಂತೋಷವಾಗಿದೆ. ಈ ದಿನ ನಮ್ಮ ಈ ಅಡಿಗೆಯ ಸೇವೆ ಅಂದರೆ ಅನ್ನದಾನದ ಸೇವೆಯನ್ನು ನಮ್ಮ ಮುಂಚೆ BJPಯಲ್ಲಿದ್ದು ಇವಾಗ ಕಾಂಗ್ರೆಸ್ ಬಂದು ಸುಮಾರು ವರ್ಷಗಳಾಯಿತು. ಅವರ ಸೇವೆ ನಾರಾಯಣಪ್ಪನ ಸೇವೆ ಆಗಿದೆ. ಕೀಲಾಗಾಣಿ ನಾರಾಯಣಪ್ಪ ಮತ್ತು ನಮ್ಮ ಸುಬ್ರಹ್ಮಣ್ಯ ಅವ್ರ ತೋಟದಿಂದ ಸೊಪ್ಪನ್ನು ತಂದು ಅಲ್ಲಿ ಮಾಡಿಸಿದ ರುಚಿ ಎಷ್ಟಿದೆ ಅಂತಂದ್ರೆ ಎಲ್ಲ ಔಷಧಿಗಳೆಲ್ಲ ಹೊಡೆದ್ಬಿಟ್ಟಿದ್ರು. ಆದರೆ ಇವತ್ತು ಅಮೃತ ಆರ್ಗ್ಯಾನಿಕ್ ನಾವು ತಿಂದ್ವಿ. ಅದು ಬಹಳ ಸಂತೋಷವಾಯಿತು ನನಗೆ, ಬಹಳ ಬಹಳ ಸಂತೋಷವಾಗಿದೆ. ಇವೆಲ್ಲ ಈ ಥರ ಹುಮ್ಮಸ್ಸು ಬರ್ತಾ ಇದೆ ಒಬ್ರಿಗಿಂದ ಒಬ್ಬರಿಗೆ. ಇದು ಎಲ್ಲರೂ ಆ ಸೇವೆಯನ್ನ ಕೊಟ್ಟು ಭಗವಂತನ ಕೃಪೆಗೆ ಪಾತ್ರ ಆಗ್ಬೇಕಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ. ನಮಸ್ಕಾರ. ಹೌದು, ಈ ಈ ಈ ಕಟ್ಟಡ ಕಟ್ಟಬೇಕು ಅನ್ನೋ ಅಷ್ಟರೊಳಗೆ ನಮ್ಮ ಸ್ಪೆಷಲ್ ಆಫೀಸರ್ ಆದ ಸುಬ್ರಹ್ಮಣ್ಯವರು, ಅಣ್ಣ ಇವಾಗ ಆಷಾಢ ಇದೆ, ಶ್ರಾವಣ ಇನ್ನೇನು ಒಂದು ವಾರದಲ್ಲೇ 15 ದಿವಸದಲ್ಲಿ ಬರುತ್ತೆ, ಬೇಗ ಮಾಡಿಸ್ಬೇಕಣ್ಣ, ಇಲ್ದಿದ್ರೆ ನಮ್ಗೆ ತೊಂದರೆ ಆಗತ್ತೆ ಅಂತ ಅಂದ ತಕ್ಷಣ ನನ್ನ ಇಂಜಿನಿಯರು, ನನ್ನ ಕಟ್ಟದ ಇಂಜಿನಿಯರ್ ಆದ ಮಿಸ್ಟರ್ ಅರವಿಂದ್ ಅವರು, ಅವರಿಗೆ ನಾನು ಹೇಳಿದೆ, ನೋಡಪ್ಪ, ನಾನೆಲ್ಲೇ ಇರಲಿ, ಬೇಗ ಕೆಲಸ ಆಗಬೇಕು, ಮುಗಿಸಿ ನನಗೆ ಹೇಳಬೇಕು, ನನ್ನ ಕಿವಿಗೆ ಬಿದ್ದರೇನೆ ಸಂತೋಷ ಅಂತಂದು ಕೇಳಿದೆ. ನಾವು ಅಂದ್ಕೊಂಡಿದ್ದು ಅಂದರೆ ಅದು ಇನ್ನೂ ಜಾಸ್ತಿ ಆಗಿ ಆಯಿತು. ನಮ್ಮ ಇಂಜಿನಿಯರ್ ಶ್ರಮನೂ ಅದರೊಳಗಿದೆ. ಅರವಿಂದ್ ಅಂತ ಯುವಕ, ಒಳ್ಳೆಯವನು. ಇವಾಗ ನನ್ನ ಕಟ್ಟಡ ಕಟ್ಟಿದ ಮೇಲೆ, ಈ ಕಟ್ಟಡ ಆದಮೇಲೆ ಇನ್ನೂ ಇತರೆ ಕಟ್ಟಡಗಳೆಲ್ಲ ಬಂದಿದೆ. ಜ್ಞಾನದ ಜ್ಯೋತಿ ಸ್ಕೂಲ್ ಕೂಡ ಕಟ್ಟಿದ್ದಾನೆ ಅಂತ ಪದವೀಧರನು, ಒಳ್ಳೆಯ ವ್ಯಕ್ತಿ. ಅವ್ರಿಗೂ ಆ ದೇವನು ನಮ್ಮ ಆಂಜನೇಯ ಸ್ವಾಮಿ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥಿಸುತ್ತೇನೆ. ಜೈ ಹಿಂದ್.